ಒಂದು ತುಂಬ ಅಂದ್ರೆ ತುಂಬ ಖುಷಿ ಆಯಿತು ಫೈನಲಿ ರಿಲೀಸ್ ಬಟ್ ಅಷ್ಟೇ ಟೆನ್ಶನ್ ಇತ್ತು ಬಿಕಾಸ್ ಅವ್ರ ಹೆಲ್ತ್ ಹೆಲ್ತ್ ಆಲ್ಸೋ ಆಲ್ಸ್ವೇಸ್ ಈಕ್ವಲಿ ಇಂಪಾರ್ಟೆಂಟ್ ಅಲ್ವಾ ಸೊ ಬ್ಯಾಕ್ ಬ್ಯಾಕ್ ಅವಾಗ ಮೊದಲಿಂದ ಇತ್ತು ಬ್ಯಾಟ್ಬೇಕ್ ಇಲ್ಲಿ ಹೋದ್ಮೇಲೆ ಒಂದು ಸ್ವಲ್ಪ ಜಾಸ್ತಿ ಆಗಿದೆ ಸೊ ಅದು ಒಂದು ಟೆನ್ಷನ್ ಇತ್ತು ನಮಗೆ ಐ ಹೋಪ್ ಈಸ್ ಫೈನ್ ಮೀಟ್ ಆಗೋದು ಖಂಡಿತ ಆಗ್ತೀವಿ ಇವಾಗಲ್ಲ ಅಂದರೆ ಅವ್ರಿಗೂ ಅವ್ರ ಫ್ಯಾಮಿಲಿ ಜೊತೆ ಟೈಮ್ ಕೊಡಬೇಕು ನಾವು ಆ್ಯಸ್ ಹಿ ನೀಡ್ಸ್ ಈ ಸ್ಪೇಸ್ ಅವರು ಅವ್ರ ವೈಫ್ ಜೊತೆ ಅವ್ರ ಮಕ್ಕಳ ಜೊತೆ ಸ್ಪೇಸ್ ಅಂತ ನಾವು ಕೊಡಬೇಕು ಅದನ್ನು ಕೊಡ್ತಾ ಇದ್ವಿ ನೋಡ್ತೇನೆ ರೀತಿ ನಾವು ಆಗಿ ಒಂದು ಏನು ಇವಾಗ ಬ್ಯಾಕ್ ಪೇನ್ ಇದೆಯೋ ಏನು ಸರ್ಜರಿ ಇದೆಯೋ ಅದರಿಂದ ಆಚೆ ಬರಲಿ ಅವರು ಬಟ್ ಖಂಡಿತ ಹೋಗಿ ಮೀಟ್ ಆಗ್ತೀವಿ ಯಾಕೆಂದರೆ ಮದುವೆ ಆದಮೇಲೆ ನಮಗೂ ಬೇಜಾರಿದೆ ನಮ್ಮ ಮದುವೆಯಲ್ಲಿ ಅವರೇ ಒಂದು ಮೇನ್ ಪಿಲ್ಲರಾಗಿ ನಮ್ಮ ಮದುವೆಯಲ್ಲಿ ಇರೋಕ್ಕಾಗಿಲ್ಲ ಆಗಿಲ್ಲ ಅವರಿಗೆ ಬಟ್ ಅಫ್ಕೋರ್ಸ್ ಒನ್ಸ್ ಈಸ್ ಫೈನ್ ನಾವು ಹೋಗಿ ಅವ್ರ ಜೊತೆ ಮೀಟ್ ಮಾಡಿ ಇವತ್ತಿಗೂ ಮಾತಾಡ್ತೀವಿ ಸರ್ ಆ ಬಗ್ಗೆ ಅಂದರೆ ದರ್ಶನ್ ಸರ್ ಮದುವೆಗೆ ಇರಬೇಕಿತ್ತು ಅನ್ನೋದು ಇವತ್ತಿಗೂ ನಾನು ಅವರು ಒಂದೊಂದು ಸರ್ತಿ ಕುತ್ಕೊಂಡು ಮಾತಾಡಿದೆ ಅದು ಒಂದು ಎಲ್ಲ ಚೆನ್ನಾಗೇ ನಮ್ಮ ಮದುವೆ ಎಲ್ಲ ಚೆನ್ನಾಗಿತ್ತು ಬಟ್ ಇವತ್ತಿಗೂ ಆ ಒಂದು ಇದಿದೆ ಇನ್ಕಂಪ್ಲೀಟ್ ಫೀಲಿಂಗ್ ಇದೆ ದ್ಯಾಟ್ ದರ್ಶನ್ ಸರ್ ನಮ್ಮ ಜೊತೆ ಇರಲಿಲ್ಲ ಅನ್ನೋದೊಂದು ಆ್ಯಂಡ್ ಅವರೇ ಮೇನ್ ಪಿಲ್ಲರ್ ಆಗಿದೆ ಸ್ಪೆಷಲಿ ನಮ್ಮದು ರಾಬರ್ಟಿಂದ ಆ ಒಂದು ಓಕೆ ನಮ್ಮಿಬ್ಬ್ರಿಗೆ ಓಕೆ ದೆರ್ ಇಸ್ ಸಮಥಿಂಗ್ ಇವರಿಬ್ರು ಮದುವೆ ಆಗ್ಬೋದು ಅಂತ ನೋಡಿದ್ದೆ ದರ್ಶನ್ ಸರ್ ಅವರೇ ಇರಲಿಲ್ಲ ಅನ್ನೋದೊಂದು ಬೇಜಾರು ಖಂಡಿತ ಇವತ್ತಿಗೂ ಬಟ್ ಬಟ್ ಆಫ್ಕೋರ್ಸ್ ಅವ್ರು ಸರಿಯಾದ ಮೇಲೆ ಒಂದು ಚಿಕ್ಕದಾಗಿ ಏನಾದರೂ ಪ್ಲ್ಯಾನ್ ಮಾಡ್ತೀವಿ